ಫೈವ್ ಟ್ವೆಂಟಿ ಟೂ ರೀ.
ಏ, ನೀವು ಇಲ್ಲದ ಏನ್ರ ಮಾತಾಡ್ಬೇಡ್ರಿ.
ನಾವು ಮಾತಾಡಕತ್ತೀವಿ ಸರ್, ಅವ್ರು ಇವ್ರು ಏನು
ನಾನು ನಿಮಗೆ ಸವಾಲೇ ಹಾಕೀನಿ, ನೀವು ಸವಾಲೇ ಹಾಕೀನಿ. ಇಲ್ಲಿ ಕೇಳಿ, ಏ ಕೇಳ,
ಮತ್ತ ಮಾತಾಡ್ರಿ.
ಕೊಂದ್ರ ಕೊಂದ್ರ ಈಗ ನೀವು ಫಾರ್ಟಿ ಫಾರ್ಟಿಕ್ಸ್ ಮಾಡ್ಲಕ್ ಬಂದ್ರಿ ಅಂದ್ರೆ ಆಗುದಿಲ್ಲ.
ಇವ್ರು
ಇದು ಹೋರಾಟ. ಕುಂದ್ರ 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 ಇಲ್ಲಿ.
ಇವ್ರು ಮಾಡ್ಯಾರ.
ಏ ಕುಂದ್ರಪ್ಪ, ಕುಂದ್ರ ಕುಂದ್ರ, ನನ್ಗೆ ಗೊತ್ತದ, ಕುಂದ್ರು. ನಾನು ಹೇಳ್ತೇನೆ, ನಮ್ಮ ಸರ್ಕಾರ ಇಲ್ಲಿ ಕೇಳಿ, ಐದುನೂರ ಇಪ್ಪತ್ತೆರಡು ಪೇಮೆಂಟ್ ಕೊಡ್ತೀವಿ ಅಂತ ಆದೇಶ ಮಾಡಿಲ್ಲ. ಎರಡಕ್ಕ ಪೇಮೆಂಟ್ ಕೊಡ್ತೇವೆ ಆದೇಶ ಮಾಡಿದ್ರ ಅಲ್ಲಿ ಕರ್ಕೊಂಡು ಬಂದು ಮಾಡಿಸಿದ್ವಲ್ಲ, ಹೆಂಗ್ ಕೊಟ್ವಿ ಹೆಂಗ್ ಕೊಟ್ಟಿವಿ
ಸಬ್ ಕಮಿಟಿ ಒಳಗೆ ಕ್ಯಾಬಿನೆಟ್ ಕರ್ನಾಟಕದವ್ರ ಮಾಡ್ಯಾರ ನಾಲ್ಕು ಜನ. ದಕ್ಷಿಣ ಕರ್ನಾಟಕದವ್ರು ಇಂಪ್ಲಿಮೆಂಟ್ ಮಾಡುದು ಏನ್ ದೊಡ್ಡ ಮಾತು ಮಾಡ್ಯಾರ ಅವ್ರೀಗ.
ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ ಪೇಮೆಂಟ್ ಹೇಳಪ್ಪ ನನಗ. ಇಲ್ಲಿ ಕೇಳಿ, ನನಸದಾಗ ಸಂತ್ರಸ್ತರ ಮನೆಗೆ ಕರ್ಕೊಂಡ್ ಬಂದು ಚೆಕ್ ಕೊಟ್ಟಿಲ್ಲ, ನಾ ಕೊಟ್ಟೀನಿ. ಬಸವರಾಜ ಬೊಮ್ಮಾಯಿಯನ್ನ ಮುಖ್ಯಮಂತ್ರಿನ ಕರ್ಕೊಂಡು ಬಂದು ಚೆಕ್ ಕೊಡ್ತೀನಿ, ಮನೆ ಬಾಗಿಲು ಕರ್ಕೊಂಡು ಬಂದು. ಹೇಳು ಉತ್ತರ, ಹೇಳು ಉತ್ತರ ನೋಡೋಣ. ಇವತ್ತು ಕರ್ಕೊಂಡು ಬಾ ಸಿದ್ದರಾಮಯ್ಯನ, ಕರ್ಕೊಂಡು ಬಂದು ಪೇಮೆಂಟ್ ಕೊಡು, ನಾ ತಯಾರಿದ್ದೇನೆ. ಎಲ್ಲದನ್ನ ರಾಜಕಾರಣ ಮಾತಾಡಕ್ ಬರ್ಬೇಡ. ನಾ ರಾಜಕಾರಣ ಮಾತಾಡಿದ್ನಿ ಅಂದ್ರೆ ನೀವು ಕಾಂಗ್ರೆಸ್ನವ್ರಿ ರಾಜ್ಯದಾಗ ಇರೋದಿಲ್ಲ, ಹಂಗ ಮಾತಾಡ್ತೇನೆ.
ರಾಜಕಾರಣ ಮಾತಾಡಕತ್ತಿಲ್ಲ ಸರ್, ಈಗ ನಾವು ರಾಜಕಾರಣ ಮಾಡ ಮಾತಾಡಕತ್ತಿಲ್ಲ, ರಾಜಕಾರಣ ಮಾತಾಡಕತ್ತಿಲ್ಲ, ನಾವು ಅಷ್ಟೇ ಹೇಳತ್ತೀವಿ ನಾವು.
ಕೇಳಿಲ್ಲ ಕೇಳಿಲ್ಲ ಕೇಳಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ. ಕೇಳು ಅದಕ್ಕ.
ದಯಮಾಡಿ.